ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ದಿವ್ಯತೆಯೇ ನಿನ್ನ ನಿಜವಾದ ಗುಣ. ಪ್ರಾಪಂಚಿಕ ಕರ್ತವ್ಯಗಳು ನಿನಗೆ ಜೀವನದ ಅನುಭವಗಳನ್ನು ನೀಡುತ್ತವೆ, ನಿನಗೆ ಪುಣ್ಯಗಳನ್ನು ತಂದುಕೊಡುತ್ತವೆ. ಅದರಿಂದ ನಿನಗೆ ಜೀವನ ಅರ್ಥವಾಗುತ್ತದೆ. ನಿನ್ನ ಸುತ್ತ ಇರುವವರಿಗೆ ನಿನಗೆ ಅರ್ಥವಾಗುವಷ್ಟು ಒಳ್ಳೆಯದನ್ನೇ ಕಲಿಸು. ಸತ್ಯಕ್ಕಿರುವಷ್ಟು ಶಕ್ತಿ ಯಾವುದಕ್ಕೂ ಇಲ್ಲ. ಸತ್ಯದ ಮಾರ್ಗವನ್ನು ಬಿಡಬೇಡ. ನಾಳೆಯಿಂದಲ್ಲ, ಇಂದಿನಿಂದಲೇ ನಿನ್ನ ಕಷ್ಟಗಳು ಮಾಯವಾಗುತ್ತಿವೆ. ನೀನು ಮಲಗಿರುವಾಗಲೂ ನಾನು ನಿನ್ನ ರಕ್ಷಣೆಗೆಂದು ನಿನ್ನ ಪಕ್ಕದಲ್ಲಿಯೇ ಇದ್ದೇನೆ. ಭಯವನ್ನು ಬಿಡು, ನೆಮ್ಮದಿಯಾಗಿ ಮಲಗು. ಯಾರ ಮಾತು ಕೇಳುವುದು, ಯಾರ ಮಾತು ಬಿಡುವುದೆನ್ನುವ ಗೊಂದಲಕ್ಕೆ ಒಂದೇ ಪರಿಹಾರವಿದೆ, ನಂಬಿಕೆ. ನಿನ್ನ ಮನಸ್ಸಿಗೆ ಏನು ಸರಿ ಎಂದು ಅನಿಸುತ್ತಿದೆಯೋ ಅದು ಸರಿಯಾಗಿರುತ್ತದೆ. ಸರಿಯಾದ ದಾರಿ ಸಿಗುತ್ತದೆ. ನಿನಗೆ ಸರಿ ತಪ್ಪಿನ ಜ್ಞಾನವಿದೆ ಎಂದು ದೃಢವಾಗಿ ನಂಬು. ನ್ಯಾಯಕ್ಕೆ ನೀನು ಪ್ರಾಮುಖ್ಯತೆಯನ್ನು ನೀಡಿದರೆ ನಿನಗೆ ಎಲ್ಲ ಅರ್ಥವಾಗುತ್ತದೆ, ಗೊಂದಲಗಳಿರುವುದಿಲ್ಲ. ತಾತ್ಕಾಲಿಕ ಪರಿಹಾರಗಳೆಲ್ಲ ಶಾಶ್ವತವಾದ ಪರಿಹಾರಗಳು ನಿನಗೀಗ ಸಿಗುತ್ತವೆ. ನನ್ನ ಮಗುವೇ, ಯಾವುದೋ ಒಂದು ರೀತಿಯಲ್ಲಿ ಬೇರೆಯವರ ನೋವಿಗೆ ನೀನು ಕಾರಣವಾಗಿದ್ದರೆ ಕ್ಷಮಾಪಣೆಯನ್ನು ಪಡೆದುಕೋ. ಕ್ಷಮೆಯನ್ನು ನೀಡುವುದು ಅವರ ನಿರ್ಧಾರ. ಆ ನೋವಿನಿಂದ ಹೊರಗೆ ಬರುವುದು ಅವರ ಹೊಣೆಯಾಗುತ್ತದೆ.
ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಮುಂದೆ ಸಾಗು. ನ್ಯಾಯ ನಿನ್ನನ್ನು ತಲೆ ಎತ್ತಿಸುತ್ತದೆ. ನಿನಗೆ ಒಳ್ಳೆಯದೇ ಆಗುತ್ತದೆ. ಜೈ ಸಾಯಿರಾಮ್.